Mahakumbh Mela ಪ್ರಾರಂಭವಾದಾಗಿನಿಂದಲೂ ಟೀಕೆಗಳ ಸುರಿಮಳೆ. ಮಹಾಕುಂಭಮೇಳದಲ್ಲಿ ಸತ್ತವರ ಶವಗಳನ್ನ ಟ್ರ್ಯಾಕ್ಟರ್ನಲ್ಲಿ ಸಾಗಿಸಿದ್ದಾರೆ ಅಂತ ಹೇಳಿದ್ರು ಅಖಿಲೇಶ್ ಯಾದವ್. ಈ ಟ್ರ್ಯಾಕ್ಟರ್ಗೂ ಅಖಿಲೇಶ್ ಯಾದವ್ ಅವರ ತಂದೆ ಮುಲಾಯಂ ಸಿಂಗ್ ಯಾದವ್ ಅವರಿಗೂ ಅವಿನಾಭಾವ ಸಂಬಂಧ. ಅವತ್ತು ರಾಮ ಭಕ್ತರ ಶವಗಳನ್ನ ಟ್ರ್ಯಾಕ್ಟರ್ನಲ್ಲೇ ಸಾಗಿಸಿದ್ರು ಮುಲಾಯಂ ಸಿಂಗ್ ಯಾದವ್. ಇಂಥ ಹೇಳಿಕೆಯನ್ನ ನೀಡೋದ್ರ ಮೂಲಕ ತಂದೆಗೆ ತಕ್ಕ ಮಗ ಅನ್ನೋದನ್ನ ಅಖಿಲೇಶ್ ಯಾದವ್ ಪ್ರೂವ್ ಮಾಡಿದ್ದಾರೆ. ಟೀಕಾಕಾರರ ವಿರುದ್ಧ ಗುಡುಗಿದ ಯೋಗಿ ಆದಿತ್ಯನಾಥ್. ನಮಸ್ಕಾರ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಪ್ರಾರಂಭವಾದಾಗಿನಿಂದಲೂ ಅದರ ವಿರುದ್ಧ ಟೀಕೆಗಳು ಹೆಚ್ಚಾಗ್ಬಿಟ್ಟಿದೆ. ಒಬ್ಬರಲ್ಲ ಇಬ್ಬರಲ್ಲ, ಸಾಲು ಸಾಲಾಗಿ ವಿರೋಧ ಪಕ್ಷದವರು ಯುಪಿ ಸರ್ಕಾರದ ವಿರುದ್ಧ, ಮಹಾಕುಂಭಮೇಳದ ವಿರುದ್ಧ ಟೀಕೆ ಮಾಡಿದ್ದೇ ಮಾಡಿತ್ತು. ಎಲ್ರೂ ಒಂದ್ ರೀತಿ ಮಾತಾಡಿದ್ರೆ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಮಾತ್ರ ಬೇರೆ ರೀತಿನೇ ಮಾತಾಡ್ಬಿಟ್ಟಿದ್ದಾರೆ. ಟ್ರ್ಯಾಕ್ಟರ್ಗೂ ಮಹಾಕುಂಭಮೇಳಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಅದ್ಯಾಕೆ ಅಖಿಲೇಶ್ ಯಾದವ್ ಅವರಿಗೆ ಸಡನ್ ಆಗಿ ಟ್ರ್ಯಾಕ್ಟರ್ ನೆನಪಿಗೆ ಬಂತೋ ಗೊತ್ತಿಲ್ಲ. ಮಹಾಕುಂಭಮೇಳದಲ್ಲಿ ಸಾವನ್ನಪ್ಪಿದವರ ಶವವನ್ನ ಟ್ರ್ಯಾಕ್ಟರ್ನಲ್ಲಿ ಸಾಗಿಸಲಾಯಿತು ಅಂತ ತಾವೇ ಸ್ವತಃ ಅಲ್ಲಿಗೆ ಭೇಟಿ ನೀಡಿ ಅದನ್ನ ಕಣ್ಣಾರೆ ನೋಡಿದ ರೀತಿಯಾಗಿ ಇವರು ಹೇಳಿಕೆಯನ್ನ ನೀಡ್ಬಿಟ್ರು. ಅಖಿಲೇಶ್ ಯಾದವ್ ಅವರಿಗೆ ಶವಗಳನ್ನ ಟ್ರ್ಯಾಕ್ಟರ್ನಲ್ಲಿ ಸಾಗಿಸಿದ್ರು ಅಂತ ಯಾರು ಹೇಳಿದ್ರು? ಅಷ್ಟಕ್ಕೂ ಅವರಿಗೆ ಟ್ರ್ಯಾಕ್ಟರ್ ಯಾಕಾಗಿ ನೆನಪಿಗೆ ಬಂತು? ಯಾಕಂದ್ರೆ ಅಖಿಲೇಶ್ ಯಾದವ್ ಅವರ ತಂದೆ ಸಮಾಜವಾದಿ ಪಕ್ಷದ ಸ್ಥಾಪಕ ಮುಲಾಯಂ ಸಿಂಗ್ ಯಾದವ್ ಅವರಿಗೂ ಈ ಟ್ರ್ಯಾಕ್ಟರ್ಗೂ ಅವಿನಾಭಾವ ಸಂಬಂಧ ಇದೆ. ಆ ಸಂಬಂಧ ಏನು ಅಂದ್ರೆ, ಮುಲಾಯಂ ಸಿಂಗ್ ಯಾದವ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಎಲ್.ಕೆ. ಅಡ್ವಾಣಿ ಅವರ ನೇತೃತ್ವದಲ್ಲಿ ಅಯೋಧ್ಯೆಯ ಪರವಾಗಿ ರಾಮ ರಥಯಾತ್ರೆ ನಡೆಯುತ್ತೆ. ಆ ಸಂಬಂಧ ಏನು ಅಂದ್ರೆ, ಮುಲಾಯಂ ಸಿಂಗ್ ಯಾದವ್ ಅವರು ಮುಖ್ಯಮಂತ್ರಿಯಾಗಿದ್ದ ಸಮಯದಲ್ಲಿ ಅಯೋಧ್ಯೆಯ ರಾಮ ಮಂದಿರದ ಪರವಾಗಿ ರಾಮ ಭಕ್ತರು ಮತ್ತು ಕರಸೇವಕರು ದೊಡ್ಡ ಹೋರಾಟವನ್ನ ನಡೆಸ್ತಾರೆ. ಈ ಒಂದು ಹೋರಾಟದಲ್ಲಿ ರಾಮ ಭಕ್ತರನ್ನ, ಕರಸೇವಕರನ್ನ ನಡು ರಸ್ತೆಯಲ್ಲೇ ಗುಂಡಿಕ್ಕಿ ಕೊಲ್ಲಲಾಗುತ್ತೆ. ಆಗ ಸತ್ತು ಬಿದ್ದ ರಾಮ ಭಕ್ತರ ಶವವನ್ನ ಅಖಿಲೇಶ್ ಯಾದವ್ ಅವರ ತಂದೆ ಮುಲಾಯಂ ಸಿಂಗ್ ಯಾದವ್ ಅವರ ಅಧಿಕಾರಾವಧಿಯಲ್ಲಿ ಟ್ರ್ಯಾಕ್ಟರ್ನಲ್ಲಿ ಸಾಗಿಸಲಾಗುತ್ತೆ. ತಂದೆ ಮಾಡಿದ ಈ ಕೆಲಸವನ್ನ ನೆನಪಿಸಿಕೊಂಡು ಅಖಿಲೇಶ್ ಯಾದವ್ ಅವರು ಮಹಾಕುಂಭಮೇಳದಲ್ಲಿ ಸತ್ತವರ ಶವವನ್ನ ಟ್ರ್ಯಾಕ್ಟರ್ನಲ್ಲಿ ಸಾಗಿಸಲಾಯಿತು ಅಂತ ಹೇಳಿದ್ರೋ ಏನು. ಅಖಿಲೇಶ್ ಯಾದವ್ ಮಾತ್ರ ಅಲ್ಲ, ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಉತ್ತರ ಪ್ರದೇಶ ಸರ್ಕಾರದ ವಿರುದ್ಧ, ಮಹಾಕುಂಭ ಮೇಳದ ವಿರುದ್ಧ ಮನ ಬಂದಂತೆ ಮಾತನಾಡಿದ್ದಾರೆ. ಇನ್ನು ಶಿವಸೇನೆ ಪಕ್ಷದ ನಾಯಕ ಕೂಡ ಮನ ಬಂದಂತೆ ಏನೇನೋ ಮಾತನಾಡಿದ್ದಾರೆ. ಇವರ ಈ ರೀತಿಯ ಸುಳ್ಳು ಸುಳ್ಳು ಮಾತುಗಳಿಗೆ, ಟೀಕೆಗಳಿಗೆ ಯೋಗಿ ಆದಿತ್ಯನಾಥ್ ಪ್ರತ್ಯುತ್ತರವನ್ನ ನೀಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅಖಿಲೇಶ್ ಯಾದವ್ ಸನಾತನ ಧರ್ಮದ ವಿರುದ್ಧ ಮಾತನಾಡುವುದಕ್ಕಾಗಿ ಲಂಚವನ್ನ ಪಡೆದಿದ್ದಾರೆ ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ರು. ಒಂದ್ ಕಡೆ ಮಹಾಕುಂಭಮೇಳದಲ್ಲಿ ಜನರು ಇಷ್ಟೊಂದು ಸಂಭ್ರಮದಿಂದ ಇರಬೇಕಾದ್ರೆ, ಇನ್ನೊಂದ್ ಕಡೆ ಇಂಥವ್ರು ಇವರು ಸನಾತನ ಧರ್ಮದ ವಿರುದ್ಧ ಸೇಡು ತೀರಿಸಿಕೊಳ್ತಿದ್ದಾರೆ ಅಂತ ಯೋಗಿ ಗುಡುಗಿದ್ರು. ಯಾರು ಮಹಾಕುಂಭ ಮೇಳಕ್ಕೆ, ಸನಾತನ ಧರ್ಮಕ್ಕೆ ಹೆಚ್ಚು ಅವಮಾನ ಮಾಡ್ತಾರೆ ಅಂತ ಹೇಳಿ ಇವರಿಬ್ಬರ ನಡುವೆ ಸ್ಪರ್ಧೆ ಇದೆ ಅಂತ ಹೇಳಿ ಯೋಗಿ ಆದಿತ್ಯನಾಥ್ ಈ ರೀತಿ ಟೀಕೆ ಮಾಡುವವರಿಗೆ, ಸುಳ್ಳು ಆರೋಪಗಳನ್ನ ಮಾಡುವವರಿಗೆ ತಕ್ಕ ಉತ್ತರವನ್ನ ನೀಡಿದ್ದಾರೆ. ಇನ್ನಾದ್ರೂ ಇಂಥವರು ಸನಾತನ ಧರ್ಮದ ವಿರುದ್ಧ ಅಸಂಬದ್ಧ ಮಾತುಗಳನ್ನಾಡುವ ಬದಲು ಅಭಿವೃದ್ಧಿಯತ್ತ ಗಮನ ಹರಿಸಿದ್ರೆ ಒಳ್ಳೆಯದು ಅಂತ ಅನ್ಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.